ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ ಮಹಾರಾಜ್ರವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ ಸತ್ಸಂಗತಿಯ ಎರಡು ಪ್ರಕಾರಗಳು. ಸತ್ಸಂಗತಿಯು ಅತ್ಯಂತ ಮಹತ್ವವಾದ ಪರಿಣಾಮವನ್ನು ಉಂಟು ಮಾಡುತ್ತದೆ. ಸತ್ಪುರುಷರ ಸಹವಾಸವು ಎರಡು ಪ್ರಕಾರದಿಂದ ಆಗಲು ಶಕ್ಯವಿರುತ್ತದೆ. ಒಂದು, ಸತ್ಪುರುಷರ ದೇಹದ ಸಹವಾಸ. ಎರಡು, ಸತ್ಪುರುಷರು ಹೇಳಿದ ಸಾಧನೆ ಮಾಡುತ್ತಿರುವುದರ ಮೂಲಕ ಆಗುವ ಸಹವಾಸ. ಇವುಗಳಲ್ಲಿ ಮೊದಲನೆಯದು ಅಂದರೆ ಸತ್ಪುರುಷರ ದೇಹದ ಸಹವಾಸ ಪ್ರಾಪ್ತವಾಗುವುದು ಬಹಳ ಕಠಿಣ ಹಾಗೂ ದುರ್ಲಭವಾಗಿರುತ್ತದೆ. ಏಕೆಂದರೆ ನಿಜವಾದ ಸತ್ಪುರುಷರನ್ನು ತಿಳಿದುಕೊಳ್ಳುವುದು ಬಹಳ ಕಠಿಣವಿರುತ್ತದೆ. ಅಲ್ಲದೆ ಎಷ್ಟೋ ವೇಳೆ ಅವರು ಹೊರಗಿನ ವ್ಯವಹಾರವನ್ನು ನೋಡಿ ಅವರ ಹೊರಗಿನ ವ್ಯವಹಾರವನ್ನು ನೋಡಿ ಮನಸ್ಸಿನಲ್ಲಿ ವಿಕಲ್ಪ ಬರುವ ಸಂಭವವಿರುತ್ತದೆ. ಒಂದು ವೇಳೆ ತಿಳಿಯದೆ ಡೋಂಗಿ ಮನುಷ್ಯನ ಸಹವಾಸವು ಪ್ರಾಪ್ತವಾದರೆ ಅವನ ಸಹವಾಸದಿಂದ ಹಾನಿಯೂ ಉಂಟಾಗಬಹುದು. ಆದ್ದರಿಂದ ಮೊದಲನೆಯ ಅಂದರೆ ಸತ್ಪುರುಷರ ದೇಹದ ಸಹವಾಸದ ಮಾರ್ಗವು ಎಷ್ಟೋ ವೇಳೆ ಅನರ್ಥಕಾರಿಯಾಗುವ ಸಂಭವವಿರುತ್ತದೆ. ಇನ್ನು ಎರಡನೆಯ ಮಾರ್ಗದಿಂದ ಹೋಗುವುದರಲ್ಲಿ ಅಂದರೆ ಅವರು ಹೇಳಿದ ಸಾಧನೆ ಮಾಡುವುದರಲ್ಲಿ ಕಿಂಚಿತ್ತೂ ಅನರ್ಥವಿರುವುದಿಲ್ಲ. ಏಕೆಂದರೆ ನಿಜವಾದ ಸಾಧುವೇ ಆಗಲಿ ಅಥವಾ ಡೋಂಗಿ ಸಾಧುವೇ ಆಗಲಿ, ಯಾರೇ ಆದರೂ ಎರಡನೆಯವನಿಗೆ ಹೇಳುವಾಗ ಯೋಗ್ಯವಾದದ್ದನ್ನೇ ಹೇಳಬೇಕಾಗುತ್ತದೆ. ಅವನು ಡೋಂಗಿ ಆಗಿದ್ದರೂ ಕೂಡ ತನ್ನ ಡೋಂಗಿತನವನ್ನು ಮುಚ್ಚಿಕೊಳ್ಳುವುದಕ್ಕಾಗಿ ಯೋಗ್ಯವಾದದ್ದನ್ನೇ ಹೇಳಬೇಕಾಗುತ್ತದೆ. ಸಾಧಕನು ಶುದ್ಧ ಭಾವನೆಯಿಂದ ಆ ಸಾಧನೆಯನ್ನು ಮಾಡಿದ್ದಾದರೆ ಅವನಿಗೆ ಸತ್ಸಂಗತಿಯು ಪ್ರಾಪ್ತವಾದಂತಾಗಿ ಅವನ ಉದ್ದೇಶವು ಸಫಲವಾಗುತ್ತದೆ. ಸುದೈವದಿಂದ ನಿಜವಾದ ಸತ್ಪುರುಷರ ದೇಹದಿಂದ ಸಹವಾಸವು ಪ್ರಾಪ್ತವಾದದ್ದೇ ಆದರೆ ಸಾಧಕನ ಕಾರ್ಯವು ಅವನಿಗೆ ಅರಿಯದಂತೆಯೇ ಸಿದ್ಧವಾಗುತ್ತದೆ. ನಾವು ಯಾವ ವಾಹನದ ಆಶ್ರಯ ಹೊಂದುತ್ತೇವೆಯೋ ಆ ವಾಹನದ ವೇಗವು ನಮ್ಮದಾಗುತ್ತದೆ. ಆ ವಾಹನದಲ್ಲಿ ನಿಶ್ಚಲವಾಗಿ ಕುಳಿತುಕೊಳ್ಳುವುದೇ ನಾವು ಮಾಡಬೇಕಾದ ಕಾರ್ಯವಾಗಿರುತ್ತದೆ. ಅದರಂತೆ ನಾವು ನಿಜವಾದ ಸತ್ಪುರುಷರ ಹತ್ತಿರ ಕೇವಲ ಬಿದ್ದುಕೊಂಡಿರಬೇಕು.
ಸತ್ಪುರುಷರ ಸಹವಾಸದಲ್ಲಿ ನಾವು ಮಾಡುವಂತಹದೇನು ಅಂದರೆ ನಾವು ಮಾಡುವಂತಹದೇನು ಇರುವುದಿಲ್ಲ. ಅಲ್ಲಿ ಕೇವಲ ನಮ್ಮ ಅಸ್ತಿತ್ವ ಮಾತ್ರ ಇರಬೇಕು. ಆದ್ದರಿಂದ ನಮ್ಮ ಅಹಂಕಾರಕ್ಕೆ ಅವಕಾಶವಿಲ್ಲದಂತಾಗಿ ವಾಸನಾ ಕ್ಷಯವಾಗಲು ಬಹಳ ಸಹಾಯವಾಗುತ್ತದೆ. ಶ್ರೀ ತುಕಾರಾಮ ಮಹಾರಾಜರು ಭಗವಂತನ ಹತ್ತಿರ ಧನ ಸಂಪತ್ತು ಕೇಳಲಿಲ್ಲ, ಮುಕ್ತಿಯನ್ನು ಕೊಡಬೇಡವೆಂದರು. ಕೇವಲ ಸತ್ಸಂಗತಿಯನ್ನು ಮಾತ್ರ ಕೊಡು ಎಂದು ಕೇವಲ ಸತ್ಸಂಗತಿಯನ್ನು ಮಾತ್ರ ಕೊಡು ಎಂದು ಕೇಳಿದರು. ಸತ್ಸಂಗತಿಯಿಂದ ನಾಮ ತೆಗೆದುಕೊಳ್ಳುವ ಬುದ್ಧಿ ಉಂಟಾಗುತ್ತದೆ. ಬುದ್ಧಿಯನ್ನು ಸ್ಥಿರವಾಗಿಡುವುದು ಕೇವಲ ನಾಮದಿಂದಲೇ ಸಾಧಿತವಾಗುತ್ತದೆ. ನಾಮವು ಅವಶ್ಯವೆನಿಸಿದ್ದ ಅವಶ್ಯವೆನಿಸಿದನ್ನಷ್ಟು ಬಿಟ್ಟು ಇಟ್ಟು ಉಳಿದದ್ದನ್ನು ನಷ್ಟ ಮಾಡಿಬಿಡುತ್ತದೆ. ಆದರೆ ನಾವು ಅದನ್ನು ಅನನ್ಯ ಭಾವದಿಂದ ತೆಗೆದುಕೊಳ್ಳಬೇಕು. ನಾಮ ತೆಗೆದುಕೊಳ್ಳುತ್ತಾ ತೆಗೆದುಕೊಳ್ಳುತ್ತಾ ಬುದ್ಧಿಯ ಸ್ಥಿರತೆ ಉಂಟಾಗುತ್ತದೆ ಹಾಗೂ ಮನಸ್ಸಿನಲ್ಲಿ ವಿಕಲ್ಪಗಳು ಬರದೆ ಸತ್ಪುರುಷರ ದೇಹದ ಸಹವಾಸದ ನಿಜವಾದ ಲಾಭ ಪಡೆಯಲು ಸಾಧ್ಯವಾಗುತ್ತದೆ. ಸತ್ಸಂಗತಿಯಿಂದ ಯಾವುದೇ ರೀತಿಯ ಕಷ್ಟವಿಲ್ಲದೆ ಭಗವತ್ ಪ್ರಾಪ್ತಿಯಾಗುತ್ತದೆ. ಸತ್ಸಂಗದಲ್ಲಿ ಸಾಧನೆಯು ತಾನಾಗಿಯೇ ಆಗುತ್ತಿರುತ್ತದೆ. ಸತ್ಪುರುಷರ ಪೂಜೆಯೊಂದಿಗೆ ಪೂಜೆ, ಭಜನೆಯೊಂದಿಗೆ ಭಜನೆ, ಶ್ರವಣದೊಂದಿಗೆ ಶ್ರವಣ, ಸ್ಮರಣೆಯೊಂದಿಗೆ ಸ್ಮರಣೆ ತಾನಾಗಿಯೇ ಆಗುತ್ತದೆ. ಸತ್ಸಂಗತಿಯಲ್ಲಿ ಸ್ವತಃದ ವಿಸ್ಮರಣೆ ಹಾಗೂ ನಾಮದ ಸ್ಮರಣೆಯಾಗುತ್ತದೆ. ಆದ್ದರಿಂದ ಪ್ರಯತ್ನ ಪೂರ್ವಕವಾಗಿ ಸತ್ಸಂಗತಿ ಮಾಡಬೇಕು. ಅಲ್ಲಿ ಪ್ರಾರಬ್ಧವನ್ನು ತರಬಾರದು. ಸತ್ಸಂಗತಿಯಲ್ಲಿ ಇದ್ದುಕೊಂಡು ನಾಮ ತೆಗೆದುಕೊಂಡಿದ್ದೇ ಆದರೆ ದೇಹ ಬುದ್ಧಿಯ ಬಂಧನದಿಂದ ಹೊರಗೆ ಬರಲು ಸಾಧ್ಯವಾಗುತ್ತದೆ. ಸತ್ಪುರುಷರಿಗೆ ಏನು ರುಚಿಸುತ್ತದೆಯೋ ಅದು ನಮಗೆ ರುಚಿಸುವುದೇ ಅವರ ನಿಜವಾದ ಸಹವಾಸವಾದಂತೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.